ಮದ್ದೂರು ತಾಲೂಕು ಭಾರತೀನಗರದ ಮದ್ದೂರು ಮಳವಳ್ಳಿ ಹೆದ್ದಾರಿಯ ತಿಬ್ಬಾದೇವಿ ಕಾಂಪ್ಲೆಕ್ಸ್ನಲ್ಲಿ ಸಮಾನ ಮನಸ್ಕರ ವೇದಿಕೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳಿಂದ ಹುತಾತ್ಮ ಯೋಧರ ಸ್ಮರಣಾರ್ಥವಾಗಿ ಹಮ್ಮಿಕೊಂಡಿದ್ದ ಬೃಹತ್ ರಕ್ತದಾನ ಶಿಬಿರವನ್ನು ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಶಿಬಿರವನ್ನು ಬುಧವಾರ ಮಧ್ಯಾಹ್ನ 12:30ರಲ್ಲಿ ಉದ್ಘಾಟಿಸಿದರು. ಮೂರನೇ ವರ್ಷದ ಬೃಹತ್ ರಕ್ತದಾನ ಶಿಬಿರದಲ್ಲಿ 325ಕ್ಕೂ ಮಂದಿ ರಕ್ತದಾನ ಮಾಡಿದರು. ನಂತರ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಮಾತನಾಡಿ, ಈ ಶಿಬಿರ ಕಳೆದ 3 ವರ್ಷಗಳಿಂದ ನಡೆಯುತ್ತಿದ್ದು, ಯುವಕರು ಆಸಕ್ತಿಯಿಂದ ರಕ್ತದಾನ ಶಿಬಿರವನ್ನು ಮಾಡುತ್ತಿದ್ದಾರೆ. ರಕ್ತದಾನದಿಂದ ಹಲವಾರು ಜೀವಗಳನ್ನು ಉಳಿಸಬಹುದು ಎಂದರು. ಅಂಗವಿಕಲನೊಬ್ಬ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಲು ಬಂದಿರುವುದು ಇತರರಿಗೆ ಮಾದರಿಯಾಗಬೇಕೆಂದು ಶ್ಲಾಘಿಸಿದರು. ಈ ಶಿಬಿರದಲ್ಲಿ ಮಂಡ್ಯ ವಿಮ್ಸ್ ಕೇಂದ್ರಕ್ಕೆ 219, ಬೆಂಗಳೂರು ಕಿದ್ವಾಯಿ ಸ್ಮಾರಕ ಆಸ್ಪತ್ರೆಗೆ 106 ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ಈ ಶಿಬಿರಕ್ಕೆ ಸಮಾನ ಮನಸ್ಕರ ವೇದಿಕೆ ಸದಸ್ಯರಾದ ತೊರೆಚಾಕನಹಳ್ಳಿ ಶಂಕರೇಗೌಡ, ಪೊಲೀಸ್ ಇಲಾಖೆ ತೈಲೂರು ಸಿದ್ದರಾಜು, ಪ್ರಭುಸ್ವಾಮಿ ಆಸರೆ ಸೇವಾ ಟ್ರಸ್ಟ್ನ ರಘು ವೆಂಕಟೇಗೌಡ, ಪ್ರಜಾಪ್ರಿಯ ವೆಂಕಟೇಶ್ ಬೊಪ್ಪಸಮುದ್ರ, ಗೌರಿಶಂಕರ್ ಕರಡ್ಕೆರೆ, ಯೋಗೇಶ್ ಅಮ್ರಳ್ಳಿ, ಆನಂದ್ ಕಾರ್ಕಳ್ಳಿ, ಅಭಿ ಅಣ್ಣೂರ್ ಸಿದ್ದರಾಜು, ರಂಜು ದೇವೇಗೌಡನದೊಡ್ಡಿ, ಸುನಿ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಯ ಸದಸ್ಯರು ನೇತೃತ್ವ ವಹಿಸಿದ್ದರು.
ನಾನು ರಕ್ತದಾನ ಮಾಡಬೇಕು ಅಂತೇಳಿ ಇವತ್ತು ಬಂದಿದ್ದಾರೆ. ನಾವು ನೋಡ್ತಾ ಇದ್ದೀವಿ, ಅನೇಕ ಜನ ಅಂಗವಿಕಲರಾಗಿದ್ದರೂ ಕೂಡ ಎಲ್ಲ ಅಂಗಗಳು ಇರುವುದರಿಂದ ಉತ್ತಮ ಸಾಧನೆಯನ್ನು ಮಾಡಿದಂಥವ್ರನ್ನ ಮಾಡ್ತಾ ಇರೋದನ್ನ ಅನೇಕರನ್ನ ನಾವು ನೋಡಿದ್ದೀವಿ. ಅಂಥವರಲ್ಲಿ ಇವರು ಒಬ್ಬರಾಗಿದ್ದಾರೆ. ಇವರಿಗೆ ಭಗವಂತ.